ಹಾಯ್ ಎಲ್ರಿಗೂ ನಮಸ್ಕಾರ. ಕುಂತಿಯಿಂದ ಪರಿತ್ಯಜಿಸಲ್ಪಟ್ಟ ಸೂರ್ಯಪುತ್ರನು ಅಧಿರಥ ಎಂಬ ಸಾರಥಿಯ ಕೈ ಸೇರಿದ್ದನು. ಅವನ ಹೆಂಡತಿಯ ಹೆಸರು ರಾಧೆ. ಮಕ್ಕಳಿಲ್ಲದ ಆ ದಂಪತಿಗಳು ಸೂರ್ಯನಂತೆ ಪ್ರಕಾಶಮಾನವಾಗಿ ಥಳಥಳಿಸುತ್ತಿದ್ದ ಈ ಮಗು ಮಾನವ ಶಿಶುವಿರಲಾರದೆಂದುಕೊಂಡರು. ಅವನಿಗೆ ರಾಧೇಯ ಎಂದು ನಾಮಕರಣ ಮಾಡಿದರು. ವಯಸ್ಸಿಗೆ ಬಂದ ರಾಧೇಯನು, ಅಮ್ಮ, ನನಗೇಕೋ ರಥ ಸಾರಥಿಯಾಗಲು ಉತ್ಸಾಹನೇ ಇಲ್ಲ. ಬದಲಿಗೆ ಕ್ಷತ್ರಿಯನಂತೆ ಧನುರ್ವಿದ್ಯೆ ಕಲಿಯಬೇಕೆಂದು ನನ್ನ ಮನಸ್ಸು ಹಂಬಲಿಸುತ್ತಿದೆ. ಹೀಗೇಕೆ ಎಂದು ಕೇಳಿದನು. ರಾಧೆ ಮುಚ್ಚುಮರೆ ಮಾಡದೆ ಅವನು ತಮಗೆ ದೊರಕಿದ್ದೆಲ್ಲಿ, ಹೇಗೆ ಎಂದೆಲ್ಲ ವಿವರಿಸಿದಳು. ಅದನ್ನು ಕೇಳಿ ರಾಧೇಯನು ವಿಷಾದದಿಂದಲೇ, ಹುಟ್ಟುತ್ತಲೇ ಹೆತ್ತವಳಿಂದ ತೊರೆಯಲ್ಪಟ್ಟ ನಾನೆಂಥ ನತದೃಷ್ಟ. ನನ್ನ ಪ್ರೀತಿಯಿಂದ ಸಾಕಿ ಸಲುಹಿದವರು ನೀವು. ನನ್ನ ಮಲಮೂತ್ರಗಳನ್ನು ಗೋಚಿ ಆರೈಕೆ ಮಾಡಿ ಬೆಳೆಸಿದ ನೀನೇ ನನ್ನ ತಾಯಿ. ನನ್ನ ಹುಟ್ಟಿನ ಗುಟ್ಟನ್ನು ತಿಳಿಯುವ ಆಸಕ್ತಿ ಇಲ್ಲ. ಆದರೆ ನಾನು ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದವನಾಗಿರುವುದರಿಂದಲೋ ಏನೋ ನನ್ನನ್ನು ಬಿಲ್ವಿದ್ಯೆ ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ. ಅದನ್ನು ಕಲಿಸಬಲ್ಲ ಗುರುವಿಗಾಗಿ ನಾನು ಹುಡುಕಾಟ ನಡೆಸಬೇಕಾಗಿದೆ. ನಾನು ಮರಳಿ ನಿಮ್ಮಲ್ಲಿಗೆ ಬರುವೆನೆಂದು ನನ್ನ ನಿಜವಾದ ತಾಯಿ ತಂದೆಗಳು ಸಿಕ್ಕರೂ ಅವರಿಗೆ ನನ್ನ ಪ್ರೀತಿ ಸಿಕ್ಕುವುದಿಲ್ಲ ಎಂದು ನುಡಿದು ಗುರುವನ್ನು ಅರಸುತ್ತಾ ಹೊರಟನು. ಮೊದಲು ದ್ರೋಣರಿಗೆ ಶರಣಾಗಿ ಬಿಲ್ವಿದ್ಯೆಯನ್ನು ಕಲಿಸುವಂತೆ ಪ್ರಾರ್ಥಿಸಿದನು. ಅಧಿರಥ ಸೂತಪುತ್ರ ಅಂದರೆ ಬ್ರಾಹ್ಮಣ ಮತ್ತು ಕ್ಷತ್ರಿಯ ಸಂಯೋಗದಿಂದ ಹುಟ್ಟಿದವನು. ರಾಧೇಯ ಆ ಸೂತಪುತ್ರನ ಮಗನಾದುದರಿಂದ ದ್ರೋಣರು ಒಪ್ಪಲಿಲ್ಲ. ನಂತರ ಕ್ಷತ್ರಿಯರ ಪರಮದ್ವೇಷಿಯಾದ ಭಾರ್ಗವರಲ್ಲಿಗೆ ಬಂದ. ರಾಧೇಯನು ವಿದ್ಯಾರ್ಜನೆಗಾಗಿ ಅನಾವೃತವೊಂದನ್ನು ಹೇಳಿದರೆ ತಪ್ಪಾಗಲಾರದು ಎಂದು ಭಾವಿಸಿ ಭಾರ್ಗವರ ಬಳಿ ತಾನು ಬ್ರಾಹ್ಮಣನೆಂದು ಧನುರ್ವಿದ್ಯಾ ಆಕಾಂಕ್ಷಿಯಾಗಿ ಬಂದಿರುವುದಾಗಿಯೂ ಹೇಳಿ ಅವರ ಆಸರೆಯಲ್ಲಿ ಅದ್ವಿತೀಯ ಬಿಲ್ಲುಗಾರನಾದನು. ಉಗ್ರಕೋಪಿಯಾದ ಭಾರ್ಗವರು ರಾಧೇಯನ ಭಕ್ತಿ ಮತ್ತು ಸೇವೆಗಳಿಂದ ಸಂತುಷ್ಟರಾಗಿದ್ದರು. ಆಗ ರಾಧೇಯನ ಬದುಕಿನಲ್ಲಿ ವಿಷಾದ ಯೋಗವು ಮೊದಲಾಯಿತು. ಒಂದು ಮಧ್ಯಾಹ್ನ ಮರದ ನೆರಳಿನಲ್ಲಿ ಭಾರ್ಗವರು ರಾಧೇಯನ ತೊಡೆಯ ಮೇಲೆ ಮಲಗಿ ನಿದ್ರಿಸುತ್ತಿದ್ದರು. ಆಗ ದೊಡ್ಡ ಗಾತ್ರದ ದುಂಬಿಯೊಂದು ರಾಧೇಯನ ತೊಡೆಯ ಒಂದು ಭಾಗವನ್ನು ಕೊರೆಯತೊಡಗಿತು. ಗಾಯ ಆಳವಾಗುತ್ತಾ ಹೋದಂತೆ ರಾಧೇಯನಿಗೆ ಹರಿತ ಆಯುಧವೊಂದು ತೊಡೆಯೊಳಕ್ಕೆ ಇಳಿಯುತ್ತಿರುವಂತೆ ಯಮಬಾಧೆಯಾಗತೊಡಗಿತು. ಕೀಟ ಅವನ ರಕ್ತವನ್ನು ಕುಡಿದು ಉಬ್ಬಿ ಹೆಚ್ಚಿನ ರಕ್ತವು ಹೊರಗೆ ಚೆಲ್ಲತೊಡಗಿತು. ತನ್ನ ಗುರುಗಳಿಗೆ ನಿದ್ರಾಭಂಗವಾಗಬಾರದಲ್ಲವೇ? ಅದಕ್ಕೆ ರಾಧೇಯ ಈ ನೋವನ್ನು ಸಹಿಸಿಕೊಂಡನು. ರಕ್ತವು ಭಾರ್ಗವರ ಕೆನ್ನೆಗಳನ್ನು ಸ್ಪರ್ಶಿಸಲು ಅವರು ಎಚ್ಚರಗೊಂಡು ಕಣ್ತೆರೆದರು. ರಾಧೇಯನ ತೊಡೆಯ ಕೊರೆದಿದ್ದ ದುಂಬಿ ಹಾರಿಹೋಯಿತು. ಗಾಯದಿಂದ ರಕ್ತ ಪ್ರವಾಹವೇ ಹರಿಯುತ್ತಿದೆ. ರಾಧೇಯನು ಭಯದಿಂದ ನಡುಗುತ್ತಿದ್ದಾನೆ. ಭಾರ್ಗವರು ಕ್ರುದ್ಧರಾಗಿ, ಬ್ರಾಹ್ಮಣರಿಗೆ ಇಷ್ಟು ನೋವನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಇರುವುದಿಲ್ಲ. ನಿಜ ಹೇಳು, ಯಾರು ನೀನು ಎಂದು ಅಬ್ಬರಿಸಿದರು. ರಾಧೇಯ ತಾನು ಸೂತಪುತ್ರನ ಮಗನೆಂದು ಸತ್ಯ ಹೇಳುತ್ತಾನೆ. ಆಗ ನನ್ನ ಪರಮಶತ್ರು ಕ್ಷತ್ರಿಯರ ಅಂಶವೂ ನಿನ್ನಲ್ಲಿದೆ. ಎಲವೋ ದುಷ್ಟ, ನನ್ನನ್ನು ವಂಚಿಸುವಷ್ಟು ಧೈರ್ಯವೇ? ನನ್ನಿಂದ ನೀನು ಕಲಿತಿರುವ ಧನುರ್ವಿದ್ಯೆಯು ಅತಿ ಅಗತ್ಯವಾದ ಸಮಯದಲ್ಲಿ ನಿನಗೆ ಮರೆತು ಹೋಗುವಂತಾಗಲಿ ಎಂದು ಶಪಿಸಿಬಿಟ್ಟರು. ಆಗ ರಾಧೇಯ ಅವರ ಪಾದಗಳ ಮೇಲೆ ಬಿದ್ದು ಪರಿಪರಿಯಾಗಿ ಬೇಡಿಕೊಳ್ಳಲು ಭಾರ್ಗವರು ಆತನು ಲೋಕವಿಖ್ಯಾತನಾಗಲೆಂದು ಆಶೀರ್ವದಿಸಿದರು. ಆದರೆ ಶಾಪವನ್ನು ಉಪಸಂಹರಿಸಿಕೊಳ್ಳಲಿಲ್ಲ.
ಅನ್ಯಮನಸ್ಕನಾಗಿ ಹೊರಬಿದ್ದ ರಾಧೇಯನು ತನ್ನನ್ನು ಆಯಲು ಬಂದ ಪ್ರಾಣಿಯೊಂದನ್ನು ಸರಿಯಾಗಿ ನೋಡದೆಯೇ ಬಾಣ ಬಿಟ್ಟು ಕೊಂದುಬಿಟ್ಟನು. ಅದೊಂದು ಹಸುವಾಗಿತ್ತು. ಅದರೊಡೆಯ ಬ್ರಾಹ್ಮಣನು, ಯುದ್ಧದಲ್ಲಿ ನೀನು ನಿಸ್ಸಹಾಯಕನಾಗಿರುವಾಗಲೇ ಶತ್ರು ನಿನ್ನನ್ನು ಕೊಂದು ಬಿಡಲಿ ಎಂದು ಶಪಿಸಿದನು. ರಾಧೇಯನು ಏಕಾಂಗಿಯಾಗಿ ಅಲೆಮಾರಿಯಾಗಿರಲು ಹಸ್ತಿನಾಪುರದಲ್ಲಿ ದ್ರೋಣರು ಕೌರವರು ಮತ್ತು ಪಾಂಡವ ರಾಜಕುಮಾರರ ನಡುವೆ ಶಸ್ತ್ರಾಸ್ತ್ರ ವಿದ್ಯೆ ಸ್ಪರ್ಧೆ ಏರ್ಪಡಿಸಿರುವುದು ತಿಳಿಯಿತು. ರಾಧೇಯನು ಉತ್ಸಾಹ ತಂದುಕೊಂಡು ಅತ್ತ ನಡೆದನು. ಮೊದಲು ಭೀಮ ದುರ್ಯೋಧನರ ನಡುವೆ ಗದಾಯುದ್ಧವು ಆರಂಭವಾಯಿತು. ಸ್ಪರ್ಧೆಯಾಗಿ ಆರಂಭಗೊಂಡಿದ್ದು ನೀನೋ ನಾನೋ ಎಂಬ ಹಂತಕ್ಕೆ ಬರಲು ದ್ರೋಣರು ಸ್ಪರ್ಧೆಯನ್ನು ನಿಲ್ಲಿಸಿದರು. ನಂತರ ಅರ್ಜುನನು ಸ್ಪರ್ಧಾ ಕಣಕ್ಕೆ ಬಂದನು. ಅವನ ಸೌಂದರ್ಯ ಮತ್ತು ತೇಜಸ್ಸನ್ನು ಕಂಡು ಜನರೆಲ್ಲ ಮೊದಲೇ ಜಯಘೋಷ ಮಾಡಿದರು. ಅರ್ಜುನನ ಬಾಣಗಳು ಮಿಂಚುಗಳಂತೆ, ಸರ್ಪಗಳಂತೆ, ಸೂರ್ಯನ ಕಿರಣಗಳ ಮಾಲೆಯಂತೆ ವೈವಿಧ್ಯಮಯವಾಗಿ ಚಲಿಸುತ್ತಾ ನಿಗದಿತ ಗುರಿಗಳನ್ನು ತಲುಪಿದವು. ಆಗ ರಾಧೇಯನು ಅಲ್ಲಿಗೆ ನುಗ್ಗಿ ಬಂದು, ನನ್ನ ಅತಿಕ್ರಮ ಪ್ರವೇಶವನ್ನು ಮನ್ನಿಸಿರಿ. ತಾವೆಲ್ಲರೂ ಅಪ್ಪಣೆ ಕೊಟ್ಟಲ್ಲಿ ಈತನನ್ನು ಮೀರಿಸುವ ಬಿಲ್ವಿದ್ಯೆಯನ್ನು ನಾನು ಪ್ರದರ್ಶಿಸಬಲ್ಲೆ ಎಂದನು. ಅರ್ಜುನನು ಸಿಟ್ಟುಗೊಂಡರೂ ಇದು ಬಹಿರಂಗ ಸ್ಪರ್ಧೆಗೆ ಆಹ್ವಾನವಾದುದರಿಂದ ದ್ರೋಣರು ಒಪ್ಪಿಗೆಯನ್ನು ನೀಡಿದರು. ಆದರೆ ರಾಧೇಯ ತಾನು ಯಾರನೆಂದು ತಿಳಿಸುತ್ತಲೇ ಅಲ್ಲಿದ್ದ ಗುರುಹಿರಿಯರು, ಅರ್ಜುನನು ಕುಂತಿಪುತ್ರ, ಕುರುವಂಶಜ, ನಿನ್ನಂಥ ಸೂತಪುತ್ರನ ಮಗನೊಂದಿಗೆ ಸ್ಪರ್ಧಿಸಲು ಸಾಧ್ಯವಿಲ್ಲ ಎಂದರು. ಆಗ ದುರ್ಯೋಧನನು ಎದ್ದು ನಿಂತು, ಕೇವಲ ಹುಟ್ಟಿದ ವಂಶ ಅಥವಾ ತಂದೆ ತಾತಂದಿರ ಕೀರ್ತಿಯಿಂದ ಯಾರೂ ಪ್ರಸಿದ್ಧರಾಗರು. ಅರ್ಜುನನೊಂದಿಗೆ ಸೆಣಸಲು ರಾಜನಾಗಿರಬೇಕಲ್ಲವೇ? ಇದೋ ನಾನು ಈಗಲೇ ಇವನನ್ನು ರಾಜನಿಲ್ಲದ ಅಂಗರಾಜ್ಯಕ್ಕೆ ಅಧಿಪತಿ ಮಾಡುತ್ತಿರುವೆ, ನಡೆಯಲಿ ಯುದ್ಧ ಎಂದು ಘೋಷಿಸಿ ಆಗಿಂದಾಗಲೇ ಭೀಷ್ಮ ಧೃತರಾಷ್ಟ್ರರ ಸಮ್ಮತಿ ಪಡೆದು ಸಕಲ ಪರಿಕರಗಳನ್ನು ತರಿಸಿ ಪಂಡಿತರ ವೇದ ಮಂತ್ರ ಉಚ್ಚಾರಣೆಗಳೊಂದಿಗೆ ರಾಧೇಯನಿಗೆ ಅಂಗರಾಜ್ಯಾಭಿಷೇಕ ಮಾಡಿಬಿಟ್ಟನು. ರಾಧೇಯನು ಭಾವೋದ್ವೇಗದಿಂದ ಕಣ್ಣೀರು ಮಿಡಿಯುತ್ತಾ ದುರ್ಯೋಧನನಿಗೆ ಧನ್ಯವಾದಗಳನ್ನು ಸಲ್ಲಿಸಿದನು. ಆ ಕ್ಷಣದಿಂದಲೇ ಅವರಿಬ್ಬರೂ ಪ್ರಾಣಮಿತ್ರರಾಗಿ ರಾಧೇಯನ ಜೀವಿತವೇ ದುರ್ಯೋಧನನಿಗಾಗಿ ಮುಡಿಪಾಗಿ ಹೋಯಿತು. ಇದೆಲ್ಲಕ್ಕೂ ಮೂಕಸಾಕ್ಷಿಯಾಗಿದ್ದ ಕುಂತಿಯ ದುಃಖವನ್ನು ಕೇಳುವವರು ಯಾರು? ಸ್ಪರ್ಧೆಯು ನಡೆಯಿತು. ಬಿಲ್ವಿದ್ಯೆಯಲ್ಲಿ ಇಬ್ಬರೂ ಸಮಬಲರೆಂದು ನಿರೂಪಣಗೊಂಡಿತು. ರಾಧೇಯನು ಅಂಗರಾಜ್ಯದ ದೊರೆಯಾದನು. ಕರ್ಣಕುಂಡಲಗಳೊಂದಿಗೆ ಹುಟ್ಟಿದವನಾದುದರಿಂದ ಕರ್ಣನೆಂದೇ ಜನಜನಿತನಾದನು. ದಾನಶೀಲತೆಯು ಕರ್ಣನಿಗೆ ಕವಚ ಕುಂಡಲಗಳಂತೆಯೇ ಅಂಟಿ ಬಂದಿದ್ದ ಗುಣ. ಅವನು ದಾನಶೂರ ಕರ್ಣನೆಂದೇ ಪ್ರಖ್ಯಾತನಾದನು. ಕರ್ಣ ದುರ್ಯೋಧನರ ಸ್ನೇಹ ಮತ್ತು ಕರ್ಣನ ಔದಾರ್ಯಗಳು ಕೌರವರ ಕಪ್ಪು ಇತಿಹಾಸದಲ್ಲಿ ಬಂಗಾರದ ನಕ್ಷತ್ರಗಳಂತೆ ಹೊಳೆಯುತ್ತಿವೆ.